ನಾನು ಸೌಮ್ಯ ಸತೀಶ್. ಮಾತೃಪಕ್ಷಕ್ಕೆ ಯು ಟರ್ನ್ ಒಡೆದ ತಾಲೂಕಿನ ರೆಬಲ್ ನಾಯಕ ತಿಪಟೂರು. ಕಳೆದ ಬಾರಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ತಾಲೂಕಿನ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಭಾರಿ ಅಂತರದಿಂದ ಗೆಲುವು ಸಾಧಿಸಲು ಪ್ರಮುಖ ಪಾತ್ರ ವಹಿಸಿದ್ದ ತಾಲೂಕಿನ ರೆಬಲ್ ನಾಯಕ, ನಿವೃತ್ತ ಎಸಿಪಿ ಹಾಗೂ ಮಾಜಿ ಕಾಂಗ್ರೆಸ್ ಮುಖಂಡ ಲೋಕೇಶ್ವರ್ ಇದೀಗ ಮಾತೃಪಕ್ಷ ಬಿಜೆಪಿಗೆ ಯೂಟರ್ನ್ ಹೊಡೆದಿದ್ದಾರೆ. ವಿಧಾನಸಭಾ ಚುನಾವಣೆಯ ನಂತರ ಗೆಲುವು ಸಾಧಿಸಿದ ತಾಲೂಕಿನ ಶಾಸಕರು ನನ್ನ ಮತ್ತು ನನ್ನ ಕಾರ್ಯಕರ್ತರನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದು, ತಾಲೂಕಿನ ಶಾಸಕರ ಗೆಲುವಿಗೆ ಕಾರಣಕರ್ತನಾದ ನನಗೆ ಸೂಕ್ತ ಸ್ಥಾನಮಾನ ಸಿಗದ ಕಾರಣ ಮನನೊಂದು ಹಲವು ಬಾರಿ ನೊಂದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ನಡೆಸಿದರು. ನಡೆಸಿದರೂ ಕೂಡ ಜಿಲ್ಲಾ ಹಾಗೂ ರಾಜ್ಯ ನಾಯಕರು ನನಗೆ ಸ್ಪಂದಿಸುತ್ತಿಲ್ಲವೆಂದು ಕೆಲ ದಿನಗಳ ಹಿಂದೆ ಮಾಜಿ ಕಾಂಗ್ರೆಸ್ ಮುಖಂಡ ಲೋಕೇಶ್ವರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದರು. ಪತ್ರಿಕಾಗೋಷ್ಠಿಯ ಬೆನ್ನಲ್ಲೇ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಹಾಗೂ ಅವರ ಸಹಚರರು ನನಗೆ ಕರೆ ಮಾಡಿ ಭೇಟಿ ಮಾಡುವಂತೆ ಮನವಿ ಮಾಡಿದ್ದರು. ನಾನು ಮತ್ತು ನನ್ನ ಕಾರ್ಯಕರ್ತರು ಬೆಂಗಳೂರಿನ ಯಡಿಯೂರಪ್ಪನವರ ನಿವಾಸಕ್ಕೆ ಭೇಟಿ ನೀಡಿದ್ದೆವು. ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದ್ದು, ಕೂಡಲೇ ನೀವು ಎಂಡಿಎ ಅಭ್ಯರ್ಥಿ ವಿ ಸೋಮಣ್ಣನನ್ನು ಬೆಂಬಲಿಸುವಂತೆ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಕೋರಿದ್ದರು. ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಬಿಜೆಪಿ ಪಕ್ಷದವನಾಗಿದ್ದೆ. ಪಕ್ಷಕ್ಕಾಗಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಿದ್ದೆ. ನಾನು ಕೂಡ ಮೂಲತಃ ಆರ್ಎಸ್ಎಸ್ ಕಾರ್ಯಕರ್ತನಾಗಿದ್ದೆ. ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ವಿ ಸೋಮಣ್ಣನಿಗೂ ನನಗೂ ಬಹಳಷ್ಟು ವರ್ಷಗಳಿಂದ ಸ್ನೇಹವಿದ್ದು, ಸೋಮಣ್ಣ ಸ್ಪರ್ಧಿಸಿ ಗೆದ್ದಂತ ಕ್ಷೇತ್ರಗಳಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇದೀಗ ತುಮಕೂರು ಲೋಕಸಭಾ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವುದು ಸಂತೋಷದ ವಿಷಯ. ಕಳೆದ ಬಾರಿ ಅಧಿಕಾರದಲ್ಲಿದ್ದ ಬಿಜೆಪಿ ಪಕ್ಷದಿಂದ ತಾಲೂಕಿನಲ್ಲಿ ಹಲವಾರು ಉತ್ತಮವಾದ ಪ್ರಾಜೆಕ್ಟ್ಗಳಿಗೆ ಅನುಮತಿ ನೀಡಿತ್ತು. ತಿಪಟೂರಿನ ಕೊನೆಹಳ್ಳಿಯಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯ, ಬೆಳಗೆರೆಯ ತಿಮ್ಲಾಪುರದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಅಂಕಿತವಾಗಿತ್ತು. ಇದೀಗ ಈ ಪ್ರಾಜೆಕ್ಟ್ಗಳೆಲ್ಲ ನೆನೆಗುದಿಗೆ ಬಿದ್ದಿವೆ. ಸೋಮಣ್ಣನವರು ಚುನಾವಣೆಯಲ್ಲಿ ಗೆದ್ದರೆ ಈ ಪ್ರಾಜೆಕ್ಟ್ಗಳನ್ನು ಕೈಗೆತ್ತಿಕೊಂಡು ಮುಂದುವರಿಸುವ ನಂಬಿಕೆ ನನಗಿದೆ. ನಾನು ಕೆಲವೊಂದು ಕಾರಣಾಂತರಗಳಿಂದ ಬಿಜೆಪಿ ಪಕ್ಷವನ್ನು ತೊರೆಯಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು. ಇದೀಗ ದೇಶದ ಹಿತಾಸಕ್ತಿಗಾಗಿ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವ ಸಲುವಾಗಿ ನನ್ನ ರಾಜಕೀಯ ಗುರುಗಳಾದ ಯಡಿಯೂರಪ್ಪನವರ ಕೈ ಬಲಪಡಿಸಲು ನಾನು ಮತ್ತೆ ನನ್ನ ಮಾತೃಪಕ್ಷ ಬಿಜೆಪಿಗೆ ಸೇರಿರುವುದಾಗಿ ನಗರದ ಖಾಸಗಿ ಹೋಟೆಲ್ ಕೌಸ್ತುಭದಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಲೋಕೇಶ್ವರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸೊಪ್ಪು ಗಣೇಶ್, ಭಾರತಿ ಮಂಜುನಾಥ್, ವನಿತಾ ಪ್ರಸನ್ನಕುಮಾರ್, ಲೋಕೇಶ್ವರ್ ಅಭಿಮಾನಿ ಬಳಗದ ಕಾರ್ಯಕರ್ತರು ಮತ್ತು ನೊಂದ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು.
ರಾಜೀನಾಮೆಯನ್ನು ಕಳೆದ ಗುರುವಾರ ಕೊಟ್ಟಿದ್ದು ಸರಿಯಷ್ಟೇ. ತದನಂತರ ನಮ್ಮ ಕಾ ಏನು ಬೆಂಬಲಿಗರು, ಕಾರ್ಯಕರ್ತರ ಒಂದು ವಿಚಾರದಲ್ಲಿ ನಾನು ಅವಲೋಕನ ಮಾಡಿ ಅವರೆಲ್ಲ ಸಲಹೆಗಳನ್ನು ತಗೊಂಡು ಈಗ ಹಾಲಿ ದೇಶದ ಪರಿಸ್ಥಿತಿಯಲ್ಲಿ ನಾವು ಒಂದು ಒಳ್ಳೆಯ ಪಕ್ಷವನ್ನು ಮತ್ತು ರಾಷ್ಟ್ರವನ್ನು ಕಾಪಾಡುವಂಥದ್ದು, ಅಭಿವೃದ್ಧಿಗೊಳಿಸುವಂಥ ಒಂದು ಪಕ್ಷ ಅಂತ ಏನು ನಾವು ಇವತ್ತು ನೋಡ್ತಾ ಇದ್ದೀವಿ, ಆ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ನಡೆಸುವಂಥ ಒಬ್ಬ ಲೀಡರು ಯಾರೂ ಇಲ್ಲ ಅನ್ನೋ ವಿಚಾರನೂ ಸಹ ಅಲ್ಲಿ ಇರೋ ಹಿನ್ನೆಲೆಯಲ್ಲಿ ಏನು ಕಳೆದ ಹತ್ತು ವರ್ಷಗಳಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಒಂದು ಸುಭದ್ರವಾದ ಮತ್ತು ವಿಶ್ವದಲ್ಲೇ ಒಂದು ಒಳ್ಳೆಯ ಸ್ಥಾನವನ್ನು ತರುವ ಪಕ್ಷದ ನಾಯಕರಾಗಿ ಇವತ್ತೇನು ಹೊರಹೊಮ್ಮಿ ದೇಶದ ಮೂರನೇ ಬಾರಿಗೆ, ನಿರಂತರ ಮೂರನೇ ಬಾರಿಗೆ ಏನು ಪ್ರಧಾನಮಂತ್ರಿಗಳಾಗೋದಕ್ಕೆ ಅಂತ ಹೊರಟಿದ್ದಾರೆ, ಅವ್ರಿಗೇನೆ ನಾವು ಈ ಬಾರಿ ನಾವು ಬೆಂಬಲ ಕೊಡೋದು ಒಳ್ಳೆಯದು. ಮತ್ತು ಇವತ್ತು ಏನು ನಮ್ಮ ಯಡಿಯೂರಪ್ಪಾಜಿಯವರು ನನ್ನನ್ನು ಕಳೆದ ವಾರವೇ ಗೋಪಾಲಯ್ಯ ಅವರು ಅವರು ನನ್ನನ್ನು ಭೇಟಿ ಮಾಡೋದಕ್ಕೆ ತಿಳಿಸಿದ್ರು. ಕೋಲ್ಡ್ ಸ್ಟೋರೇಜ್ ಏನಿವತ್ತು ಕೊಬ್ಬರಿ ಬೆಲೆ ಇಷ್ಟೊಂದು ಮಟ್ಟದಲ್ಲಿ ಇಳಿದು ರೈತರಿಗೆ ಅಥವಾ ವ್ಯಾಪಾರಸ್ಥರಿಗೆ ಎಲ್ಲಾದರೂ ಒಂದು ಕಡೆ ಇಟ್ಟು ಬೆಲೆ ಬೆಳೆದ ಹೆಚ್ಚಾದಾಗ ಮಾರೋದಕ್ಕೆ ಅವಕಾಶ ಆಗೋದಕ್ಕೆ ಕೋಲ್ಡ್ ಸ್ಟೋರೇಜ್ ತುಂಬ ಅವಶ್ಯಕತೆ ಇದೆ. ಇವತ್ತು ನಮ್ಮ ರೈತರು ಮತ್ತು ವ್ಯಾಪಾರಸ್ಥರು ತುಮಕೂರು ಮತ್ತು ಹಾಸನ್ ಕೋಲ್ಡ್ ಸ್ಟೋರೇಜ್ಗಳು ತಗೊಂಡೋಗಿ ಇಡ್ತಾವ್ರೆ. ಅವ್ರಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಆಗ್ತೈತೆ, ಅಲ್ಲಿಯ ರೆಂಟು ಜಾಸ್ತಿ ಆಗ್ತೈತೆ. ಇದೆಲ್ಲದನ್ನು ನೋಡಿದಾಗ ನಾವು ಇಲ್ಲಿ ಕೋಲ್ಡ್ ಸ್ಟೋರೇಜ್ ಅವಶ್ಯಕತೆ ತುಂಬ ಇದೆ. ಎರಡನೇದು ಏನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಈ ಹಿಂದೆ ಕೇಂದ್ರ ಸರ್ಕಾರ ನಮ್ಮ ಬಿಳಿಗೆರೆ ಪಕ್ಕ ತಿಮ್ಲಾಪುರದ ಹತ್ರ ಮಾಡೋದಕ್ಕೆ ಯೋಜನೆ ಮಾಡಿತ್ತು, ಅದು ರದ್ದಾಗಿದೆ ಅಂತ ಮಾಹಿತಿ ಇದೆ. ಅದನ್ನು ಮಾನ್ಯ ಸೋಮಣ್ಣ ಅವರು, ಯಾಕಂದರೆ ತುಂಬ ಅವಶ್ಯಕತೆ ಇದೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಈ ಭಾಗಕ್ಕೆ. ಯಾವುದೇ ಅನಾಹುತ ಆದರೆ ಎಲ್ಲದಕ್ಕೂ ಬೆಂಗಳೂರಿಗೆ ಹೋಗ್ಬೇಕು, ಆ ದೂರಕ್ಕೆ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ಬ್ಲೀಡಿಂಗ್ ಆಗಿ. ಅದಕ್ಕೆ ಏನು ಹಿಂದೆ ಮಂಜೂರಾಗಿದೆ ಅದನ್ನು ಇಲ್ಲಿ ಮಾಡಿಸ್ಬೇಕು ಅನ್ನೋದು ಎರಡನೇ ವಿಚಾರ. ಮತ್ತೆ ಏನು ನಮಗೆ ಇದೇ ಬಿ ಜೆ ಪಿ ಸರ್ಕಾರದಲ್ಲಿ, ಕಳೆದ ಬೊಮ್ಮಾಯಿ ಸರ್ಕಾರದಲ್ಲಿ ಹಾರ್ಟಿಕಲ್ಚರ್ ಯೂನಿವರ್ಸಿಟಿನ ಇಲ್ಲಿಗೆ ಅಲಾಟ್ ಮಾಡಿದ್ರು. ತಿಪಟೂರಿನ ಕೊನೆಯಲ್ಲಿ ಭಾಗದಲ್ಲಿರ್ತಕ್ಕಂಥ ಜಾಗಕ್ಕೆ ಮಾಡಿದ್ರು. ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿವಿ, ಬಾಗಲಕೋಟೆಗೆ ಅದು ಶಿಫ್ಟ್ ಆಗಿದೆ. ದಯಮಾಡಿ ನಾನು ಶಿವಣ್ಣ ಸೋಮಣ್ಣವ್ರ ಹತ್ರ ಕೇಳ್ಕೊಳೋದು, ಬೇರೆ ಯಾವ್ದಾದ್ರು ಸೆಂಟ್ರಲ್ ಇನ್ಸ್ಟಿಟ್ಯೂಷನ್ಸ್ ಅಗ್ರಿಕಲ್ಚರ್ ಸಂಬಂಧಪಟ್ಟದ್ದು, ಹಾರ್ಟಿಕಲ್ಚರ್ ಸಂಬಂಧಪಟ್ಟದ್ದನ್ನು ತಿಪಟೂರಿಗೆ ತರೋದ್ರಿಂದ ಇಲ್ಲಿ ಒಂದು ಜನರಿಗೆ ಅದು ತುಂಬ ಉಪಯೋಗ ಆಗುತ್ತೆ. ಆ ಕೆಲಸನ ಸಹ ಅವರು ಮಾಡಬೇಕು. ಮತ್ತು ನಮ್ಮ ತಿಪಟೂರು ಅರಸೀಕೆರೆ ಮಧ್ಯ ಏನು ಒಂದಷ್ಟು ಸ್ಮಾಲ್ ಇಂಡಸ್ಟ್ರೀಸ್ಗಳು ಅಥವಾ ಬೇರೆ ಥರ ಇನ್ಸ್ಟಿಟ್ಯೂಷನ್ಸ್ ಸೆಂಟ್ರಲ್ ತರೋದಕ್ಕೆ ಪ್ರಯತ್ನ ಮಾಡಿದ್ರೆ ಇದು ಜಾಯಿಂಟ್ ಸಿಟಿಯಾಗಿ ಹುಬ್ಳಿ ಧಾರವಾಡ ಥರ ಬೆಳೆಸೋಕೆ ಪ್ರಯತ್ನನೂ ಸಹ ಅವ್ರು ಮಾಡೋದ್ರಿಂದ ನಮ್ಮ ಊರಿನ ಯುವಕರಿಗೆ ಏನು ನೌಕರಿಗಳ ಒಂದು ಅವಕಾಶಗಳು ಜಾಸ್ತಿ ಆಗುತ್ತೆ. ಈ ಒಂದು ವಿಚಾರಗಳನ್ನು ನಾವು ಗಮನಕ್ಕೆ ಈ ಮೂಲಕ ತಮ್ಮ ಮೂಲಕ ನಾನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.